ಈ ರಾಶಿಯವರಿಗೆ ಹತ್ತೊಂಬತ್ತು ವರ್ಷ ಕಾಲ ಶನಿ ಮಹಾದಶ. ಉಕ್ಕಿ ಬರುವುದು ಧನ ಸಂಪತ್ತು, ಕಾರು ಮನೆ ಖರೀದಿ ಯೋಗ. ಕಷ್ಟಗಳೆಲ್ಲಾ ಮಾಯ, ಶನಿಯಿಂದ ಸಕಲೈಶ್ವರ್ಯ ಪ್ರಾಪ್ತಿ. ಮೇಷ ರಾಶಿ: ಇಂದು ನೀವು ಕೆಲವು ಸಮಯದಿಂದ ನಡೆಯುತ್ತಿರುವ ಯಾವುದೇ ಸಂದಿಗ್ಧ ಮತ್ತು ಚಡಪಡಿಕೆಯಿಂದ ಪರಿಹಾರವನ್ನು ಪಡೆಯಬಹುದು. ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ಸ್ವಲ್ಪ ಸಮಯವನ್ನು ಕಳೆಯುವುದು ನಿಮ್ಮನ್ನು ಧನಾತ್ಮಕವಾಗಿ ಮಾಡುತ್ತದೆ. ಯಾವುದೇ ಫೋನ್ ಕರೆಯನ್ನು ನಿರ್ಲಕ್ಷಿಸಬೇಡಿ, ಏಕೆಂದರೆ ಪ್ರಮುಖ ಅಧಿಸೂಚನೆ ಇರಬಹುದು. ವೃಷಭ: ಮನಸ್ಸಿಗೆ ತಕ್ಕಂತೆ ಕೆಲಸಗಳು ಪೂರ್ಣಗೊಳ್ಳುವುದರಿಂದ ದಿನಚರಿ ಚೆನ್ನಾಗಿರುತ್ತದೆ. ಹಣಕಾಸು ಸಂಬಂಧಿತ ಪ್ರಮುಖ ಯೋಜನೆಗಳಿಗೆ ಧನಾತ್ಮಕ ಫಲಿತಾಂಶವು ಬರಬಹುದು. ಯುವಕರಿಗೆ ಉದ್ಯೋಗ ಅವಕಾಶ ಬರಲಿದೆ, ಬಳಸಿಕೊಳ್ಳಿ. ಕೌಟುಂಬಿಕ ಸಮಸ್ಯೆಗೆ ಸಂಬಂಧಿಸಿದಂತೆ ಒಡಹುಟ್ಟಿದವರು ಅಥವಾ ಹತ್ತಿರದ ಸಂಬಂಧಿಯೊಂದಿಗೆ ವಿವಾದವಿರಬಹುದು, ಅದು ನಿಮ್ಮ ನೆಮ್ಮದಿ ಕೆಡಿಸುತ್ತದೆ. ಮಿಥುನ ರಾಶಿ: ಯಾರಾದರೂ ಕಷ್ಟ ಹೇಳಿಕೊಂಡು ಬಂದರೆ ಸಹಾಯ ಮಾಡಿ. ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಸಂವಹನ ಇರುತ್ತದೆ ಮತ್ತು ಸಂಬಂಧವು ಸಿಹಿಯಾಗಿರುತ್ತದೆ. ಈ ಸಮಯದಲ್ಲಿ ವಾಹನ ಅಥವಾ ಆಸ್ತಿಯನ್ನು ಖರೀದಿಸಲು ಯೋಜಿಸುವಾಗ ಹೆಚ್ಚು ಜಾಗರೂಕರಾಗಿರಿ. ಮಕ್ಕಳ ಯಾವುದೇ ಸಮಸ್ಯೆಯ ಬಗ್ಗೆ ಕಾಳಜಿ ಇರಬಹುದು. ಕಟಕ: ನೀವು ಸ್ವಲ್ಪ ಸಮಯದಿಂದ ಪ್ರಯತ್ನಿಸುತ್ತಿರುವ ಕೆಲಸಕ್ಕೆ ಸಂಬಂಧಿಸಿದ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಮೇಲ್ವಿಚಾರಣೆ ಅಥವಾ ಸುಧಾರಣೆಗೆ ಸಂಬಂಧಿಸಿದ ಕೆಲಸದಲ್ಲಿ ಯೋಗ್ಯ ಸಮಯವನ್ನು ಕಳೆಯಲಾಗುತ್ತದೆ. ವಾಸ್ತವವನ್ನು ಎದುರಿಸಿ. ಸದ್ಯ ವ್ಯಾಪಾರ ಚಟುವಟಿಕೆಗಳಲ್ಲಿ ಸುಧಾರಣೆಯಾಗುವ ಸಾಧ್ಯತೆ ಇದೆ. ಸಿಂಹ ಸಮಯ ಸಿಂಹ: ಸಮಯ ಸಾಮಾನ್ಯವಾಗಿ ಹಾದುಹೋಗುತ್ತದೆ. ಹೂಡಿಕೆ ಸಂಬಂಧಿಸಿದ ಕೆಲಸಗಳಲ್ಲಿ ಕೆಲವು ರೀತಿಯ ತಪ್ಪುಗಳಿರಬಹುದು, ಆದ್ದರಿಂದ ಅಂತಹ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳುವ ಮೊದಲು ಸರಿಯಾಗಿ ಪರಿಶೀಲಿಸಿ. ಮಾರ್ಕೆಟಿಂಗ್ ಸಂಬಂಧಿತ ಕಾರ್ಯಗಳಲ್ಲಿ ಹೊಸ ತಂತ್ರಜ್ಞಾನವನ್ನು ಬಳಸುವುದು ಅವಶ್ಯಕ. ಕನ್ಯಾ ರಾಶಿ: ಕುಟುಂಬದ ಸದಸ್ಯರ ಬೆಂಬಲವು ಯಾವುದೇ ರೀತಿಯ ಸಂದಿಗ್ಧತೆ ಇದ್ದಾಗ ಸಹಾಯ ಮಾಡುತ್ತದೆ. ಮನೆಯ ಹಿರಿಯರ ಸಲಹೆ ಅಥವಾ ಮಾರ್ಗದರ್ಶನವನ್ನು ಪಾಲಿಸಿ. ಹಾಗೆಯೇ ಆತ್ಮಾವಲೋಕನದಲ್ಲಿ ಸ್ವಲ್ಪ ಸಮಯ ಕಳೆಯಿರಿ. ಸ್ವಲ್ಪ ಪ್ರಾಯೋಗಿಕವಾಗಿರುವುದು ಮತ್ತು ಸ್ವಾರ್ಥಿಯಾಗಿರುವುದು ಸಹ ಅಗತ್ಯವಾಗಿದೆ. ತುಲಾ ರಾಶಿ: ಇಂದು ನೀವು ಜೀವನದಲ್ಲಿ ಧನಾತ್ಮಕ ಮಟ್ಟವನ್ನು ಅನುಭವಿಸುವಿರಿ. ವಿಶೇಷ ವ್ಯಕ್ತಿಯ ಭೇಟಿಯಾಗುವುದು ನಿಮ್ಮ ಮನಸ್ಥಿತಿಯಲ್ಲಿ ಸರಿಯಾದ ಬದಲಾವಣೆಯನ್ನು ತರುತ್ತದೆ. ಉತ್ತಮ ಆರ್ಥಿಕ ಮತ್ತು ಕುಟುಂಬದ ಸ್ಥಿತಿಯನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಿ. ವೃಶ್ಚಿಕ ರಾಶಿ: ಸಂಬಂಧಿಕರಿಂದ ಶುಭ ಸೂಚನೆಯನ್ನು ಪಡೆಯುವುದರಿಂದ ಪರಿಸರವು ಆಹ್ಲಾದಕರವಾಗಿರುತ್ತದೆ. ಕೆಲವು ಧಾರ್ಮಿಕ ಚಟುವಟಿಕೆಗಳನ್ನು ಸಹ ಪೂರ್ಣಗೊಳಿಸಬಹುದು. ನಿಮ್ಮ ಕೆಲಸವನ್ನು ಮನೆಯ ಹಿರಿಯ ಸದಸ್ಯರ ಆಶೀರ್ವಾದ ಮತ್ತು ಪಡೆಯಬಹುದು. ಧನಸ್ಸು: ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ನಿಮ್ಮ ನಂಬಿಕೆ ಹೆಚ್ಚಾಗುತ್ತದೆ. ನಿಮ್ಮ ದೃಷ್ಟಿಕೋನದಲ್ಲಿ ಆಶ್ಚರ್ಯಕರ ಧನಾತ್ಮಕ ಬದಲಾವಣೆಯೂ ಇರುತ್ತದೆ. ಸಂಬಂಧಿಯೊಂದಿಗೆ ನಡೆಯುತ್ತಿರುವ ವಿವಾದವನ್ನು ಪರಿಹರಿಸಲು ಪ್ರಯತ್ನಿಸಿ, ಖಂಡಿತವಾಗಿಯೂ ನೀವು ಯಶಸ್ವಿಯಾಗುತ್ತೀರಿ. ಇತರರಿಂದ ಹೆಚ್ಚು ನಿರೀಕ್ಷಿಸಬೇಡಿ. ಮಕರ: ನಿಮ್ಮ ಜೀವನಕ್ಕೆ ಸಂಬಂಧಿಸಿದ ಹಲವಾರು ಸಮಸ್ಯೆಗಳಿಗೆ ನೀವೇ ಪರಿಹಾರವನ್ನು ಕಂಡುಕೊಳ್ಳಲು ಪ್ರಯತ್ನಿಸಿರಿ ಮತ್ತು ಯಶಸ್ವಿಯಾಗುತ್ತೀರಿ. ಕೆಲಸ ಹೆಚ್ಚಿದ್ದರೂ ಸಹ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ನೀವು ಸಿಹಿ ಸಂಬಂಧವನ್ನು ಉಳಿಸಿಕೊಳ್ಳುತ್ತೀರಿ.
ಕುಂಭ: ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದ ಯಾವುದೇ ವಿವಾದಿತ ವಿಷಯವು ಬಗೆಹರಿಸುವ ಉತ್ತಮ ಅವಕಾಶವಿದೆ. ಸ್ಥಳ ಬದಲಾವಣೆಗೆ ಸಂಬಂಧಿಸಿದ ಯೋಜನೆಯನ್ನು ಚರ್ಚಿಸಬಹುದು. ಆಪ್ತ ಸ್ನೇಹಿತರ ಸಲಹೆಯಂತೆ ವರ್ತಿಸಿ. ನೀವು ಸರಿಯಾದ ಸಲಹೆಯನ್ನು ಪಡೆಯಬಹುದು. ಅನುಚಿತ ಕೆಲಸದಲ್ಲಿ ಆಸಕ್ತಿ ವಹಿಸುವುದು ಅವಮಾನಕರ ಪರಿಸ್ಥಿತಿಯನ್ನು ಸೃಷ್ಟಿಸಬಹುದು. ಮೀನರಾಶಿ: ಇಂದು ನೀವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ಹೂಡಿಕೆ ಮಾಡಲು ಸಮಯ ಅನುಕೂಲಕರವಾಗಿದೆ. ಸಮಸ್ಯೆ ಎದುರಾದಾಗ ತಾಳ್ಮೆಯನ್ನು ಇಟ್ಟುಕೊಳ್ಳಿ. ವ್ಯವಹಾರದ ದೃಷ್ಟಿಕೋನದಿಂದ ಸಮಯವು ವಿಶೇಷ ವ್ಯಕ್ತಿಯೊಂದಿಗೆ ಭೇಟಿಯಾಗಲು ಮತ್ತು ಅವರ ಸಲಹೆಗಾಗಿ ಬಹಳ ಪ್ರಯೋಜನಕಾರಿಯಾಗಿದೆ.